ಬ್ಯಾಡಂದ್ರು ಕೇಳಲಿಲ್ಲ ಸೋಮರಾಯ ಗೌಡ ಬೇಕಂದ
ಕಿಲ್ಲಾರ.
ಬ್ಯಾಡಂದ್ರು ಕೇಳಲಿಲ್ಲ ಸೋಮರಾಯ ಗೌಡ ಬೇಕಂದ ಕಿಲ್ಲಾರ.
ಮತ್ತೆ ಊರಿಗೆ ಕಿಲ್ಲಾರ ಹೊಡ್ಕೊಂಡು ಬಂದಾರ ಅವಸರ, ಆ ಬಂದಾರ ಅವಸರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ಮರ್ತಾರ ಸಿಗುದಿಲ್ಲ ಪರಿಹಾರ.
ಊರಿಗೆ ಬರಗಾಲ ಬಾಳ ಬಿದ್ದಿತ್ತ ಬೇಕಾರ, ಮೇವ ನೀರ ಇಲ್ದ ಮರಗತಾವ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರತಾರ ಸಿಗುದಿಲ್ಲ ಪರಿಹಾರ.
ಏ ಬಾರಮತಿ ಗೌಡಿ ಕಿತ್ತಿರ ಮತ್ತಿಯರ ಸಿಗ್ಗಿ ಬಾಳಿತ್ತು ದರ್ಬಾರ. ಏ ಅಣ್ಣ ತುಕ್ಕಪುರಾಯ, ಏ ಬಣ್ಣದ ಚೌಡಿಯಾಗ ಅಣ್ಣ ತುಕ್ಕಪುರಾಯ
ಮಾಡ್ತಿದ್ದ ಕಾರವಾರ.
ಏ ಬಾರಮತಿ ಗೌಡಿ ಕಿತ್ತಿರ ಮತ್ತಿಯರ ಸಿಕ್ಕಿ ಬಾಳಿತ್ತು ದರ್ಬಾರ. ಏ ಬಣ್ಣದ ಚೌಡಿಯಾಗ ಅಣ್ಣ ತುಕ್ಕಪುರಾಯ
ಮಾಡ್ತಿದ್ದ ಕಾರಬಾರ.
ಎಲ್ಲಾರ ಸಲುವಾಗಿ 12 ಚೌರ ಭೂಮಿ ಬೀಳ ಬಿಟ್ರು.
ಎಲ್ಲರ ಸಲುವಾಗಿ 12 ಚೌರದ ಭೂಮಿ.
ಏ ಗುರುಕೋಟ ಕಿಲ್ಲಾರ ಸೋಮರಾಯ ಕೈತಿದ್ದ ಇಲ್ಲದೆ ಬ್ಯಾಸರ, ಆ ಇಲ್ಲದೆ ಬ್ಯಾಸರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ಮರುತ್ತಾರ ಸಿಗುವುದಿಲ್ಲ ಪರಿಹಾರ.
ಬರಗಾಲ ಬಾಳ ಬಿದ್ದಿತ್ತ ಬೇಕಾರ, ಯವ್ವ ನೀರ ಇಲ್ದ ಮರಗತಾವೋ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರತರ ಸಿಗುದಿಲ್ಲ ಪರಿಹಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನಿ,
ದೂರ
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ
ನಿನ ದೂರ.
ಕನಸಿನ್ಯಾಗ ಕರೆದಂಗ ಅಕ್ಕದ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಓ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ತಂದೆ ತಾಯಿಯಿಂದ ನನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನನ್ನ ದೂರ. ಆ ನನ್ನ ಗೆಳೆಯಾರ, ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ಕಂಟಿ ಕುರಣದಾಗ ಅಂಟ ಹಾಕಿದೋ ಬೋಹ, ಏ ಕಂಟಿ ಕುರಣದಾಗ ಅಂಟ ಹಾಕಿದೋ ಸೋಮರಾಯ.
ಬಲು ಸೋರ
ಏ ಹೊನ್ನ ಚಕ್ರದ ಬಾಣ ಹೆಗಲಿಗೆ ಹಾಕೊಂಡು
ಸುತ್ತ ಹೊಡಿತಿದ ಭೇರ.
ಏ ಕಂಟಿ ಕುರಣದಾಗ ಅಂಟ ಹಾಕ್ಯನೋ ಸೋಮರಾಯ.
ಬಲು ಸೋರ
ಏ ಹೊನ್ನ ಚಕ್ರದ ಬಾಣ ಹೆಗಲಿಗೆ ಹಾಕೊಂಡು
ಸುತ್ತ ಹೊಡಿತಿದ ಭೇರ.
ಹೊಡಿ ಹೊಲ್ಲ ಮಾಸಿ ಕಿಲ್ಲಾರ ಹಿಂಡಿಗೆ ಕುಡಿಸ್ತಿದ್ದ.
ಮಾಡಿ ನೀರ.
ಅಡಿವಲ್ಲ ಮೈಸಿ ಕಿಲ್ಲಾರ ಹಿಂಡಿಗೆ ಕುಡಿಸ್ತಿದ್ದ ಮಡಿ ನೀರ.
ಏ ಹಾಲ ಕುಡಿದು ಹಾರ್ಯಾಡುತ್ತವ ಕಿಲ್ಲಾರ ಎಳೆಗಾರ, ಆ ಕಿಲ್ಲಾರ ಎಳೆಗಾರ.
ಏ ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಆ ಗುರುವಿನ ಮಾತ ಗರವಿನ ಮರುತರ ಸಿಗುದಿಲ್ಲ ಪರಿಹಾರ.
ಬರಗಾಲ ಬಾಳ ಬಿದ್ದಿತ್ತ ಬೀಕಾರ, ನೀರ ಎಲ್ಲ ಮರಗತಾವೋ 700 ಕೆಲ್ಲಾರ, 700 ಕೆಲ್ಲಾರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿಲ್ಲ ಮರತರ ಸಿಗೋದಿಲ್ಲ ಪರಿಹಾರ.
ಏ ಬಾರಮತಿ ಊರಿಗೆ ಬರಗಾಲ ಮುಂದ ಬಿದ್ದದ ಬೀಕಾರ.
ಬಿದ್ದ
ಏ ಮೇವ ನೀರ ಇಲ್ದೆ ಕಿಲ್ಲಾರ ಹೆಂಡ
ಮರಗುತ್ತಿತ್ತು ಮರ ಮಾರ.
ಏ ಬಾರಮತಿ ಊರಿಗೆ ಬರಗಾಲ ಮುಂದ ಬಿದ್ದದ
ಬಿದ್ದಿತ್ತು ಬೇಕಾರ
ಯಪ್ಪ ಮೇವ ನೀರ ಇಲ್ಲದೆ ಕಿಲ್ಲಾರ ಹೆಂಡ
ಮರಗುತ್ತಿತ್ತು ಮರ ಮಾರ.
ಕಿಲ್ಲಾರ ನೋಡಿ ಕಣ್ಣೀರ ಹಾಕ್ತಿದ್ರ ಬಾರಮತಿ ಗೌಡರ.
ಕಿಲ್ಲಾರ ನೋಡಿ ಕಣ್ಣೀರಾಗುತ್ತೀರ ಬಾರಮತಿ ಗೌಡರ.
ಏ ಗುರುಕೋಟ ಕಿಲ್ಲಾರ ಜೋಪಾನ ಮಾಡೋನು ಹೋಗಿ ನಾವು ಎಲ್ಯಾರ, ಆ ಹೋಗಿ ನಾವು ಎಲ್ಯಾರ. ಏ ಗುರುಕೋಟ ಕಿಲ್ಲಾರ ಜೋಪಾನ ಮಾಡೋನು ಹೋಗಿ ನಾವು ಎಲ್ಯಾರ, ಆ ಹೋಗಿ ನಾವು ಎಲ್ಯಾರ. ಏ ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರ್ತರ ಸಿಗುದಿಲ್ಲ ಪರಿಹಾರ.
ಬರಗಾಲ ಬಾಳ ಬಿದ್ದಿತ್ತ ಬೀಕಾರ, ಮೇವ ನೀರ ಇಲ್ಲ ಮರಗತಾವ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ಮರತರ ಸಿಗೋದಿಲ್ಲ ಪರಿಹಾರ.
ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟರ ಹುಟ್ಟೂರ. ಏ ರಾಜಿಕ್ಕಿ ಬಿಟ್ಟ ಹೊಂಟರು ಎಂತದ
ಗೌಡಿ ಹಣಿ ಬಾರ.
ಏ ಅಣ್ಣ ಏ ತಮ್ಮ, ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ
ಬಿಟ್ಟರ ಹುಟ್ಟೂರ.
ಏ ಗೌಡಿಕ್ಕಿ ರಾಜಿಕ್ಕಿ ಬಿಟ್ಟ ಹೊಂಟರು
ಎಂತದು ಹಡಿಬಾರ.
ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳು 6-7 ವರ್ಷದವರ.
ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳು 6-7 ವರ್ಷದವರ.
ಏ ತಾಯಿ ಮಕ್ಕಳು ಅಕ್ಕ ತಂಗ್ಯರು ಅಗಲಿಯಾದ್ರು ದೂರ, ಆಗಲಿಯಾದ್ರು ದೂರ. ಏ ತಾಯಿ ಮಕ್ಕಳು ಅಕ್ಕ ತಂಗ್ಯರು ಅಗಲಿಯಾದ್ರು ದೂರ, ಆಗಲಿಯಾದ್ರು ದೂರ. ಏ ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರತರ ಸಿಗುವುದಿಲ್ಲ ಪರಿಹಾರ.
ಬರಗಾಲ ಬಾಳ ಬಿದ್ದಿತ್ತ ಬೀಕಾರ, ಯಾವ ನೀರ ಇಲ್ಲ ಮರಾಗತಾವೋ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ಮರತರ ಸಿಗುದಿಲ್ಲ ಪರಿಹಾರ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಆದಿ ಮನಗಂಡ ಹೊರಪೇಲೆ. ಏ ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯತಿದ್ದರ ಪೀಲೆ. ಏ ಒಲ್ಲಾಗಿ ಬರನ ವಾರ್ನಿಂಗ ಮಾಡಿಸಿದಿ ಊರ್ ಮಂದಿ ತರಪೀಲೆ. ಏ ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋಲದ
ಕುರ್ಬೀನೆ.
ಇಷ್ಟೆಲ್ಲ ಆದ್ಮೇಲೆ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ
ನನಗ,
ಸೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ
ಎರನೇ ಚಂದಂಗ.
ಏ ಮರ್ಯಾದೆ ಕಳಿಯಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ, ಆ ಸುಮ್ಮ ಬಿಟ್ಟಿನಿ ತಿಳದ.
ಏ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ, ಸುಮ್ಮ ಬಿಟ್ಟಿನ ತಿಳದ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ತಂದೆ ತಾಯಿನ ಹಿಡನ ದೂರ ಕರದಂಗ ಕದ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ದೇಶದೊಳಗ ಅಫ್ಜಲಪುರ ನಾಡಿಗಗ್ಯದ ಹೆಸರ, ಏ ಗಂಭೀರ ಗುರುವ ಬಾಗೋಡಿ ಸಿದ್ಧ.
ಬಂದು ನನದಾರ. ಏ.